ಹಾಯ್, ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು miss shrimati ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಏನು ಅಂತ ತಿಳ್ಕೊಳ್ಳೋಣ. ಇವತ್ತಿನ ಟಾಪಿಕಲ್ಲಿ ಯಾವೆಲ್ಲ ವಿಷಯಗಳ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಒತ್ತಿದ್ರೆ ನೋಟಿಫಿಕೇಷನ್ ಎಲ್ಲರಿಗಿಂತ ಮುಂಚೆ ನಿಮಗೆ ಬರುತ್ತೆ. ಇವತ್ತು 10ನೇ ಕ್ಲಾಸ್ student SSLC ಎಕ್ಸಾಮನ್ನು ಬರೆದಿರೋ ಸ್ಟೂಡೆಂಟಿಗೆ ಹೇಳ್ತಾ ಇರೋ ವಿಷಯ ಏನು ಅಂದರೆ, SSLC ಮಾರ್ಕ್ಸನ್ನು ಯಾರೆಲ್ಲ ಎಕ್ಸಾಮ್ ಯಾವಾಗ ಬರುತ್ತೆ, ನಮ್ಮ ಮಾರ್ಕ್ಸು ಹೆಂಗೆ ಬರುತ್ತೆ ಅಂತ ಕುತೂಹಲದಿಂದ ಕಾಯ್ತಾ ಇರೋ ಮಕ್ಕಳಿಗೆ ಅದು ಅಂಕ ಯಾವಾಗ ಕೊಡ್ತಾರೆ, ರಿಸಲ್ಟು ಯಾವಾಗ ಬರುತ್ತೆ, ಯಾವ ವಾರದಲ್ಲಿ ನಮ್ಮದು ನಾವು ನೋಡಬೇಕು ಅನ್ನೋ ಒಂದು ಕುತೂಹಲ ಇದ್ದರೆ ಎಂಡಲ್ಲಿ ಹೇಳ್ತೇನೆ ಕೇಳಿ. ಈ ವರ್ಷ 2025ನೇ ಇಸ್ವಿಯಲ್ಲಿ 8,96,445 ಸ್ಟೂಡೆಂಟುಗಳು SSLC ಎಕ್ಸಾಮ್ನ ಕೂತ್ಕೊಂಡಿದ್ದಾರೆ. ಇಷ್ಟು ಜನ ಪರೀಕ್ಷೆಯನ್ನು ಬರೆದಿದ್ದಾರೆ. ಹೋದ ವರ್ಷ ಬರೆದಿರೋ ಎಕ್ಸಾಮನ್ನು 2024ರಲ್ಲಿ 10ನೇ ಕ್ಲಾಸ್ ಪರೀಕ್ಷೆ ಬರೀಬೇಕಾದ್ರೆ ತುಂಬಾ ಗೊಂದಲಗಳು, ಕೆಲವೊಂದು ಟಫ್ ಕ್ವಶನ್ಸ್ಗಳು, ಕೆಲವೊಂದು ತುಂಬಾ ಸ್ಟೂಡೆಂಟಿಗೆ ಗಡಿಬಿಡಿ ಮಾಡಿತ್ತು. ಆಮೇಲೆ ಕೆಲವೊಂದು ಡಿಸಿಷನ್ನಿಂದ, ಸರ್ಕಾರ ಮಾಡಿದ ಡಿಸಿಷನ್ನಿಂದ ಕೆಲವೊಂದು ಮಕ್ಕಳಿಗೆ ತುಂಬಾ ನೋವಾಗಿತ್ತು. ಇವಾಗ ಹೊಸ ಥರ ಮಕ್ಕಳಿಗೆ ಪರ್ಸೆಂಟೇಜ್ ತಿಳಿಸೋದ್ರಲ್ಲಿನೇ ಹೊಸ ಥರ ಯಾವ ಥರ ಅನ್ನೋದನ್ನು ತಿಳಿಸಿದ್ದಾರೆ. ಇವಾಗ ಹೋದ ವರ್ಷ ಫೇಲ್ ಆಗಿರೋ ವಿದ್ಯಾರ್ಥಿಗಳನ್ನು ಡೈರೆಕ್ಟಾಗಿ ಅನುತ್ತೀರ್ಣರಾಗಿದ್ದಾರೆ, ಫೇಲ್ ಆಗಿದ್ದಾರೆ ಅನ್ನೋದ್ರ ಬದಲಾಗಿ ಡಿಜಿಟಲ್ ಮಾರ್ಕ್ಸನ್ನು ಮಾರ್ಕ್ಸು ಅಂತ ಕೊಡಲಾಗಿದೆ. ಈ ಸರಿ ಡೈರೆಕ್ಟಾಗಿ ಸರ್ಕಾರ ಮಕ್ಕಳು ಫೇಲ್ ಆಗಿದ್ದಾರೆ, ಅನುತ್ತೀರ್ಣರಾಗಿದ್ದಾರೆ ಅನ್ನೋ ಬದಲಾಗಿ ಬೇರೆ ಥರ ಬರ್ತಾ ಇದೆ, ಬೇರೆ ಥರ ಡೌನ್ಲೋಡ್ ಮಾಡಿದ್ದಾರೆ. ಅದು ಏನು ಅಂದರೆ ಡಿಜಿಟಲ್ ಮಾರ್ಕ್ಸ್ ಬಂದಿದೆ ಅಂತ. ಅಂದರೆ ಇವರಿನ್ನೂ ಇದು ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಇನ್ನೂ ಇವರು ಇದಾಗಿಲ್ಲ, ಪೂರ್ಣ ಆಗಿಲ್ಲ ಪರ್ಸಂಟೇಜ್ನಲ್ಲಿ. ಮತ್ತು ಯಾವುದೇ ರೀತಿಯಿಂದ ಫೇಲ್ ಆದ ವಿದ್ಯಾರ್ಥಿಗಳು ಭಯಪಡೋ ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರ ಈ ಸರಿ 3 ಸಾರಿ ಎಕ್ಸಾಮನ್ನು ಬರೆಯುವಂಥ ಒಂದು ಇದು ಕಲ್ಪನೆ ಇದು ಮಾಡಿಕೊಟ್ಟಿದ್ದಾರೆ, ನಿಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಮೊದಲನೇ ಸಾರಿ ಇದಾದವರು 2014ರಲ್ಲಿ ಇದು ಮಾಡಿದವ್ರಿಗೆ ಮೊದಲು, ಆಮೇಲೆ ಇನ್ನೂ 2 ಅವಕಾಶಗಳನ್ನು ಇದೆ. ಅದು ಯಾವಾಗ ಯಾವಾಗಂತ ಆ ಸಾರಿ ಬಿಡ್ತಾರೆ. ಇರಲಿ, ಅದು ಏನೇ ಇರಲಿ, ಈ ಸಾರಿ ಪರ್ಸೆಂಟೇಜು ಯಾವ ಡೇಟಿಗೆ ಬರುತ್ತೆ, ಯಾವ ಅಂತ ಚೆನ್ನಾಗಿ ಬರೆದಿದ್ದೀವೋ ಇಲ್ಲ, ಇನ್ನು ಯಾವುದೇ ರೀತಿಯಿಂದ ಟೆನ್ಷನ್ ಮಾಡ್ಕೋಬೇಡಿ. student ಆರಾಮಾಗಿರಿ, ಖುಷಿಯಾಗಿರಿ. ನೀವು ಈ ವರ್ಷ ಪೂರ್ತಿ ಶ್ರಮದಿಂದ ಒಳ್ಳೆ ರೀತಿಯಿಂದ ಬರೆದಿದ್ರೆ ನಿಮ್ಗೆ ಒಳ್ಳೆ ಅಂಕ ಬಂದೇ ಬರುತ್ತೆ. ಯಾವುದೇ ರೀತಿಯಿಂದ ಗಡಿಬಿಡಿ ಮಾಡ್ಕೋಬೇಡಿ. ಆಲ್ the best, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲ ಮಕ್ಕಳು ಚೆನ್ನಾಗಿ ಒಳ್ಳೆಯ ಫಲಿತಾಂಶ ಬರಲಿ. ಹೋದ ವರ್ಷ ಪ್ರತಿ ಗೌರ್ಮೆಂಟ್ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟಿಗಿಂತ ಕನ್ನಡದಲ್ಲಿ ಓದಿರೋ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋ ಮಕ್ಳುಗಳನ್ನೇ 600ಕ್ಕೆ 600 ಪರ್ಸೆಂಟೇಜ್ ಬಂದಿತ್ತು. ಯಾಕೆ ಅಂದರೆ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಎಲ್ಲ ಕಾನ್ಫಿಡೆಂಟ್ ಇತ್ತು, ತುಂಬಾ ಇದು ಇತ್ತು ಇಂಗ್ಲೀಷ್ ಮೀಡಿಯಮ್ಗೂ ಕನ್ನಡ ಮೀಡಿಯಮ್ಗೂ ಅಂತ. ಎಷ್ಟೋ ಜನ ಇಂಗ್ಲೀಷ್ ಮೀಡಿಯಮ್ನು ಓದಿದ್ರೇ ಒಳ್ಳೆಯದು, ಕನ್ನಡ ಮೀಡಿಯಮ್ ಓದಿದ್ರೇ ತಪ್ಪು ಅನ್ನೋದನ್ನು ಕನ್ನಡ ಶಾಲೆ ಮಕ್ಕಳನ್ನ ಪ್ರೂವ್ ಮಾಡಿದ್ದಾರೆ. ಅವ್ರು ಹೋದ ವರ್ಷ ತುಂಬ ಕನ್ನಡದಲ್ಲಿ ಓದಿರೋ ಮಕ್ಕಳನ್ನೇ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದಿದ್ದಾರೆ. ನೋಡೋಣ ಈ ವರ್ಷ ಯಾವ student ಬರ್ತಾರೆ, ಕನ್ನಡ school ಓದಿರೋ ಮಕ್ಕಳ ಇಲ್ಲ ಇಂಗ್ಲೀಷ್ ಮೀಡಿಯಮ್ ಓದಿರೋ ಮಕ್ಕಳು. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇರಲಿ, ಅದೇನೇ ಇರಲಿ, ಈ ವರ್ಷ ನಿಮಗೆ ಎಕ್ಸಾಮು ಯಾವಾಗ ಬರುತ್ತೆ ಅಂದರೆ ಮೇ ಮೊದಲನೇ ವಾರ. ಮೇ ಮೊದಲನೇ ವಾರಲ್ಲಿ ನಿಮ್ಮ ಪರ್ಸಂಟೇಜ್ ಮಾಹಿತಿ ಪೂರ್ಣ ಗೊತ್ತಾಗುತ್ತೆ. ಕೆಲವೊಬ್ಬರು ಎಲ್ರಿಗೂ ಒಳ್ಳೆಯದಾಗಲಿ, ಆದಷ್ಟು ಬೇಗ ನಿಮ್ಮ ಪರ್ಸೆಂಟೇಜು ತುಂಬ ಒಳ್ಳೆಯ ರೀತಿಯಿಂದ ಶುಭ ಫಲವಾಗಿ ಬರಲಿ, ಎಲ್ಲ ಸ್ಟೂಡೆಂಟಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಒಂದು ವೇಳೆ ಪರ್ಸೆಂಟೇಜ್ ಕಡಿಮೆ ಬಂದಿರೋರು ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡಿ. ಪೇರೆಂಟ್ಸು ಅಷ್ಟೇ, ಕುಗ್ಗಿರೋ ಮಕ್ಕಳನ್ನ ಇನ್ನೊಂದು ಸ್ವಲ್ಪ ಯಾವತ್ತೂ ಕುಗ್ಗಿಸ್ಬೇಡಿ. ಅವರಿಗೆ ಧೈರ್ಯ ತುಂಬಿ, ಬಲ ತುಂಬಿ, ಅವ್ರು ಎಲ್ಲಿ ಎಡವಿದ್ದಾರೆ ಅನ್ನೋದನ್ನು ಸರಿಯಾಗಿ ಅವ್ರಿಗೆ ಹೇಳಿ. ಯಾಕಂದರೆ ಯಾರೂ ಹುಟ್ಟುತ್ತಾನೆ ಗೆಲುವು, ಹುಟ್ಟುತ್ತಾನೆ ಎಲ್ಲ ಅದೃಷ್ಟ ಯಶಸ್ಸು ಹೊತ್ಕೊಂಬಂದಿರಲ್ಲ. ಕೆಲವೊಂದು ಸೋಲಿನ ಪಾಠ, ಕೆಲವೊಂದು ನೋವಿನ ಪಾಠ, ಕೆಲವೊಂದು ನಾವು ಬಿದ್ದಿರೋವಾಗಲೇ ಹೇಗೆ ಎದ್ದೇಳಬೇಕು, ಯಾವ ರೀತಿ ಬೆಳಿಬೇಕು ಅನ್ನೋದು ಗೊತ್ತಾಗೋದು. ಸರಿ, ಎಲ್ಲ SSLC ಮಕ್ಕಳಿಗೆ ಒಳ್ಳೆಯದಾಗಲಿ. ಈ ವರ್ಷ ಗೌರ್ಮೆಂಟ್ನವರು ಕೂಡ ಅಷ್ಟೇ ಡೈರೆಕ್ಟಾಗಿ ಫೇಲ್ ಆಗಿದ್ದಾರೆ, ಅನುತ್ತೀರ್ಣರಾಗಿದ್ದಾರೆ ಅಂತ ಯಾವುದೇ ರೀತಿಯಿಂದ ಕೊಡದೆ ಹೊಸ ಥರ ಡಿಜಿಟಲ್ ಮಾರ್ಕ್ಸ್ ಬಂದಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇದು ಇನ್ನೂ ಪೂರ್ಣ ಆಗಿಲ್ಲ, ನೀವು ಪೂರ್ಣ ಮಾಡಬೇಕು ಅಂತ ಅದಕ್ಕೂ 3 ಸರಿ ಎಕ್ಸಾಮ್ ಬರೆಯೋಂಥ ಅನುವು ಮಾಡಿಕೊಟ್ಟಿದ್ದಾರೆ. ಆದಷ್ಟು ಬೇಗ ಮೇ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಎಲ್ಲ ಸ್ಟೂಡೆಂಟಿಗೂ ಒಳ್ಳೆಯದಾಗಲಿ, ಎಲ್ಲ ಮಕ್ಕಳನ್ನು ಗೆಲ್ಲಲಿ ಅಂತ ಹಾರೈಸ್ತೀನಿ. ನೀವು ತಂದೆ ತಾಯಿ ಮಕ್ಕಳ ಜೊತೆ ಯಾವಾಗಲೂ ಇರಿ, ಅವ್ರಿಗೆ ಸಪೋರ್ಟಿವ್ ಆಗಿರಿ, ಅವ್ರಿಗೆ ಯಾವಾಗಲೂ ಧೈರ್ಯ ತುಂಬ್ತಾ ಇರಿ. ಈ ವಿಡಿಯೋ ಇದಾಗಿತ್ತು. ಇದೆಲ್ಲರಿಗೂ ಇಷ್ಟ ಆಗಿದ್ದರೆ ಇದಕ್ಕೊಂದು ಲೈಕ್ ಕೊಡಿ. Thank you.